Good morning, good morning. ನೀರಿನ ಸಮಸ್ಯೆ ಆಗ್ತಾ ಇದೆ, ಬಹಳ ಕಡಿಮೆ ನೀರಿದೆ. ನೀರು ನೋಡಿಕೊಂಡು ತುಂಬ ಕೇರ್ಫುಲ್ಲಾಗಿ ಬಳಸ್ಬೇಕೀಗ. ಇವತ್ತು ಸಿಹಿ ಗೆಣಸಿದೆ, ಇದನ್ನು ಬೇಯಿಸ್ಕೊಳ್ಳೋಣ. ಆ್ಯಂಡ್ ನೆಲ್ಲಿಕಾಯಿದು ಏನು ಹೇಳ್ತಾರೆ ಗೊತ್ತಿಲ್ಲ, ಬಟ್ ಒಂದು ರೀಲ್ಸ್ ನೋಡಿದ್ದೀನಿ, ಅದನ್ನು ಪ್ರಿಪೇರ್ ಮಾಡ್ತೀನಿ. ಸೋಯಾ ಚಂಕ್ ಅದನ್ನು ಸಿರಿಧಾನ್ಯದಲ್ಲಿ ಹಾಕಿ ಪಲಾವ್ ಥರ ಮಾಡ್ಕೊಳ್ಳೋಣ. ಸೊ ಇದು ಇವತ್ತಿನ ಅಡುಗೆ. ನೀರು ಬರುತ್ತೆ, ಬಂದಾಗ ತುಂಬಿಸ್ಕೋಬೇಕು. ಮರೆತು ಬಿಟ್ಟರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೀಗ ಬೇಗ ಹೋಗಿ ನಮ್ಮ ಚಾಲೆಂಜ್ನ ಮುಗಿಸ್ಬರೋಣ. ನೀರು ಬಿಟ್ಟಿರ್ತಾರೆ, ಡ್ರಮ್ ತೊಳಿಬೇಕು, ನೀರು ತುಂಬಿಸ್ಕೋಬೇಕು, ಬಟ್ಟೆ ತೊಳಿಬೇಕು. ಇದು ಸಮಾಚಾರ. ಇವಾಗ ನಾವು ಏನಿಲ್ಲ, ಓಡೋಣ. ಇಲ್ಲಿ ಕಾರ್ ಡ್ರೈವಿಂಗ್ ಕ್ಲಾಸ್ ಇದೆ, ಅದಕ್ಕೂ ಜಾಯಿನ್ ಆಗಬೇಕು. ನೋಡಿ, ಇಲ್ಲೊಂದು ಗಿಡ ಇದೆ, ಇದು ಚೆನ್ನಾಗಿ ಬೆಳೀತಾ ಇದೆ. ಮೇ ಬಿ ಅಂಗಡಿಯವ್ರು ಕೇರ್ ಮಾಡ್ತಿರ್ಬೋದು. ಗಿಡಕ್ಕೆ ಈ ದನ ಹಸು ಎಲ್ಲ ಬಾಯಿ ಹಾಕಬಾರ್ದು ಅಂತ ಮೇಲೆ ಈ ರೀತಿ ಕಟ್ಟಿದ್ದಾರೆ ನೋಡಿ. ಸ್ವಲ್ಪ ಬೆಳೆಯೋ ತನಕ ಅಷ್ಟೇ. ಇದು ಚೆನ್ನಾಗಿದೆ ಅಲ್ವಾ? ಸೊ ಈಗ ನಾವು ಕೂಡ ಈ ರೀತಿ ರೆಡಿ ಮಾಡಬೇಕು. ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಏನಾಗುತ್ತಂದರೆ ಈ ರೀತಿ ಬೆಳೆಯುತ್ತೆ, ಹಸು ಇಲ್ಲ ದನ ಬಂದು ಬಾಯಿ ಹಾಕುತ್ತೆ. ಅದಕ್ಕೆ ಇದನ್ನು ಪ್ರೊಟೆಕ್ಟ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಬಟ್ ಇಲ್ಲಿ ಯಾಕೋ ಕಟ್ ಮಾಡಿದ್ದಾರೆ, ಏನಕ್ಕೆ ಕಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಸಂಜೆ ಬಂದು ಈ ಗಿಡಕ್ಕೆ ನೀರು ಹಾಕೋಣ. ನಾ ಹೇಳಿದ್ನಲ್ಲ ಅವತ್ತು ಚಿಗುರ್ತಾ ಇದೆ ಅಂತ, ನೋಡಿ ನೋಡಿ, ಇದೇ ನಾನು ಹೇಳಿದ್ದು. ನೋಡಿ, ಚಿಕ್ಕದಾಗಿ ಒಂದು ಸಿ ಎರಡು. ಭಾಳ ಕೇರ್ಫುಲ್ಲಾಗಿರ್ಬೇಕು. ಈಗ ಮೂರನೇದು ಇಲ್ಲಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ. ಇನ್ನೊಂದು ಗಿಡ ಇಲ್ಲಿದೆ ನೋಡಿ. ನಿನ್ನೆ ರಾತ್ರಿ ನಾವು ನೀರು ಹಾಕಿದ್ದಕ್ಕೆ ತೇವಾಂಶ ಹಾಗೆ ಇದೆ, ಅದಕ್ಕೆ ರಾತ್ರಿ ನೀರು ಹಾಕೋ ಪ್ಲ್ಯಾನ್ ಮಾಡಿದ್ದು ನಾನು. ಆಗ ಗಿಡಕ್ಕೆ ನೀರು ಜಾಸ್ತಿ ಸಿಗುತ್ತೆ, ಜಾಸ್ತಿ ಅಂದರೆ ಜಾಸ್ತಿ ಹೊತ್ತು ಸಿಗುತ್ತೆ ಅಂತ. ಸೊ ಈ ಗಿಡ ಚೆನ್ನಾಗಿ ಬಂದಿದೆ. ಸಿ, ಒಂದೇ ರೀತಿ ಗಿಡಗಳನ್ನು ಹಾಕಬಾರ್ದು, ಆ್ಯಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರಬೇಕು. ಆಲದ ಮರ ಹಾಕಿದರೆ ಬೆಸ್ಟ್, ಬಟ್ ಅದಕ್ಕೆ ತುಂಬ ಜಾಗ ಬೇಕು. ಆಮೇಲೆ ಅದು ತುಂಬ ವರ್ಷಗಳು ಬೆಳೆಯುತ್ತೆ, ಇರುತ್ತೆ, ಅಷ್ಟು ವರ್ಷ ಅದು ಅಲ್ಲಿ ಇರಬೇಕು. ಅಲ್ಲಿ ತನಕ ಯಾರು ಅದನ್ನು ತೆಗಿಬಾರ್ದು. Good morning uncle. ಆಯಿತು, ಇವಾಗ ನಾವು ಇಲ್ಲ ಇಲ್ಲಿ ಹಾಂ ಈಗ ನೋಡಿ, ಈಗ ಇಲ್ಲಿಂದ ಶುರು ಮಾಡೋಣ, ಕೆಳಗೆ ಹೋಗೋಣ. ಕೆಳಗಿಂದ ಎಷ್ಟಾಗುತ್ತೆ ಅಷ್ಟು ನಾವು ಕ್ಲೀನ್ ಮಾಡೋಣ. ಯಾಕಂದರೆ ಇಷ್ಟು ದಿನ ನಾವು ಮೇಲೆ ಕ್ಲೀನ್ ಮಾಡಿದ್ದೀವಿ, ಇವತ್ತಿಂದ ಈಗ ಇಲ್ಲಿಂದ ಶುರು ಮಾಡೋಣ. ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಷ್ಟೇನು ಆಳ ಇಲ್ಲ, ಆಳ ಇರಲೂಬಹುದು, ಹೇಳೋಕ್ಕಾಗಲ್ಲ. ಸ್ವಿಮ್ಮಿಂಗ್ ಬೇರೆ ಬರಲ್ಲ. ಸೊ ಅದಕ್ಕೆ ಒಂದ್ಸಲ ಅಲ್ಲಿ ಕ್ಲೀನ್ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ.
ಓಕೆ, ನಾನು ಕ್ಲೀನಿಂಗ್ ಮುಗಿಸ್ಕೊತೀನಿ, ಇಲ್ಲ ನನ್ನ ಫೋನ್ ಯಾರಾದರೂ ಎತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ನೋಡಿ, ಮೇಲಿರೋ ಕಸ ಕೆಳಗೆ ಬರುತ್ತೆ. ಕೆಲವೊಮ್ಮೆ ಕೆಲವರು ಬುದ್ಧಿವಂತರು ಡೈರೆಕ್ಟ್ ನೀರಿಗೆ ಹಾಕ್ತಾರೆ. ಎಷ್ಟೇ ವರ್ಷ ಹೋದರೂ ಇದು ಕರಗಲ್ಲ, ಇಲ್ಲಿ ಕೊಳೆಯಲ್ಲ. ಇದನ್ನು ತೆಗಿಬೇಕು. ಆ yeah, you can please come.
ಹಾಂ ಹಾಂ ನಾನು ಇಲ್ಲೇ ಇರೋದು, ಜಸ್ಟ್ ಅಂಜನಾಪುರ.
ಇಷ್ಟು ದಿನ ನೀವೆಲ್ಲಿರೋದು? ಡೈಲಿ ಬರ್ತೀರಾ?
ಹಾಂ, not regularly.
Okay, so
Gym ಹೋಗ್ತೀನಿ, ಸೊ ಜಿಮ್ ಇಲ್ಲ ಅಂದರೆ ಈ ಕಡೆ ಬರ್ತೀನಿ.
ಕಾರ್ಡಿಯೋ ಎಕ್ಸಸೈಸ್ ಮಾಡುವಾಗ.
ಹಾಂ,
Hero of the vlog. Thank you so much, thank you so much.
it's okay.
ಖುಷಿ ಆಯ್ತು ನನಗೆ, ಇಂಪ್ರೆಸ್ ಆಗಿಬಿಟ್ಟೆ ನಾನು. ಇದು ಬರೀ ಐದು ಹತ್ತು ನಿಮಿಷದಲ್ಲಿ ತೆಗ್ದಿರೋ ಕಸ ತುಂಬ ಇದೆ ಅಲ್ಲಿ. ಅದು ತುಂಬ ದಿನ ಹಿಡಿಯತ್ತೆ. ಇನ್ನು ಸ್ವಲ್ಪ ದಿನದಲ್ಲಿ ಮಳೆ ಬರುತ್ತೆ, ಆ ನಂಬಿಕೆ ಇದೆ. ಮಳೆ ಬಂದಾಗ ಮತ್ತೆ ಕೆರೆ ತುಂಬುತ್ತೆ, ಮತ್ತೆ ಆ ಕಸ ಎಲ್ಲ ನೀರಲ್ಲೇ ಇರುತ್ತೆ. ಸೊ ಅದಕ್ಕಿಂತ ದಿನ ಎಷ್ಟಾಗುತ್ತೆ ಇವಾಗ ನಾವು ದಡದ ಕೆಳಗೆ ಹೋಗಿನೇ ಕ್ಲೀನ್ ಮಾಡಬೇಕು. ಕೆಲವರೆಲ್ಲ ತುಂಬ ಜನ ಡಿಮೋಟಿವೇಟ್ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ, ಇದೆಲ್ಲ ವೇಸ್ಟ್ ನೀನು ಮಾಡೋದು ಅಂತ. ಈಗ ನಾನು ಕ್ಲೀನ್ ಮಾಡ್ತಾ ಇರೋದನ್ನ ನೋಡಿ ಅವರು ಓಕೆ ನಾನು ಮಾಡ್ತೀನಿ ಅಂತ ಹೇಳಿದ್ದು ವೇಸ್ಟ್ ಅಲ್ಲ. ಸೊ ನಾಳೆ ಒಂದು ಹತ್ತು ಜನದಲ್ಲಿ ಒಂದಿಬ್ರು ಕೂಡ ಬಂದು ಆಯ್ತು ನಾನು ಮಾಡ್ತೀನಿ ಅಂತ ಹೇಳೋದು ವೇಸ್ಟ್ ಅಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಡೆಡಿಕೇಶನ್ ಇರಬೇಕು, ಮತ್ತು ಪೇಷನ್ಸ್ ಇರಬೇಕು, ಡಿಸಿಪ್ಲಿನ್ ಅಂತೂ ಬೇಕೇ ಬೇಕು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂದರೆ ಆ್ಯಕ್ಚುಲಿ ಡಿಸಿಪ್ಲಿನಿಂದ. ಮೋಟಿವೇಶನ್ ಏನು ಒಂದು ಎರಡು ದಿನ ಇರುತ್ತಷ್ಟೇ. ಆದರೂ ನಾನು ಲಕ್ಕಿ, ಯಾಕಂದರೆ ಯೂಟ್ಯೂಬಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮ ಕಾಮೆಂಟ್ಸ್ಗಳು ಅದೊಂಥರ ಮೋಟಿವೇಶನ್ನೇ. ಆ ಮೋಟಿವೇಶನಿಂದನೇ ನಾನು ಹೇಳ್ತಾ ಇರೋದು. ಅಕಸ್ಮಾತ್ ನನ್ನ ವ್ಲಾಗಿಗೆ ಒಂದು ಕಾಮೆಂಟ್ ಇಲ್ಲ, ವ್ಯೂಸೇ ಇಲ್ಲ ಅಂದರೆ ಮೋಟಿವೇಶನ್ ಇರಲ್ಲ, ಅಯ್ಯೋ ಯಾರು ಮಾಡ್ತಾರೆ ಅಂತ. ಬೇರೆಯವರಿಗೆ, ನಿಮಗೆ ನೀವೇನಾದರೂ ಈ ಚಾಲೆಂಜ್ ಮಾಡ್ತಾ ಇದ್ದೀರಾ ಅಂದರೆ ಮೋಟಿವೇಶನ್ ಇದ್ರೇ ನಾನು ಹೇಳೋದು ಅಂತ ನೀವು ಕುತ್ಕೋಬೇಡಿ. ಡಿಸಿಪ್ಲಿನಿಂದ ಹೇಳಲೇಬೇಕು ಈ ಟೈಮಿಗೆ ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ನೀವು ಹೇಳ್ಬೇಕಾಗುತ್ತೆ, ಓಕೆನಾ? ಸೊ ಅದೇ ಚಾಲೆಂಜ್. ಅದ್ರ ಜೊತೆಗೆ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಏನಕ್ಕಂದರೆ ಬೆಳಿಗ್ಗೆ ಐದು ಗಂಟೆಗೆ ಏನು ಮಾಡೋದು, ಎಕ್ಸಸೈಸು, ಮನೆ ಕೆಲಸ ಅದಿದು ಆಗುತ್ತೆ. ಆ್ಯಂಡ್ ಬಾಕಿ ಸೊಸೈಟಿಗೂ ಏನಾದರೂ ಮಾಡಬೇಕಲ್ಲ, ಸೊ ಇದನ್ನು ಮಾಡ್ತಾ ಇರೋದಷ್ಟೇ, ಓಕೆನಾ? ಯೂಶ್ವಲಿ ಇಲ್ಲಿ ನಮ್ಮ ಗ್ರೀನ್ ಸೋಲ್ಜರ್ಸ್ ಅವರ ಗಾಡಿ ಬಂದು ನಿಲ್ಲುತ್ತೆ, ಪೌರ ಕಾರ್ಮಿಕರ. ಇನ್ನೂ ಬಂದಿಲ್ಲ, ಆ್ಯಕ್ಚುಲಿ ಟೈಮ್ ಆಗಿಲ್ಲ. ಬರೀ ಒಂದು ಹತ್ತು ನಿಮಿಷದಲ್ಲಿ ಇಷ್ಟು ಕಸ ಸಿಕ್ಕಿದೆ ಆವಲಹಳ್ಳಿ ಕೆರೆ ಹತ್ರ. ನಾವು ಇಷ್ಟು ದಿನ ಅಲ್ಲಿ ಮೇಲೆ ಕ್ಲೀನ್ ಮಾಡ್ತಾ ಇದ್ವಿ. ಇವತ್ತಿಂದ ಸರಿ ಸ್ವಲ್ಪ ಕೆಳಗೆ ಹೋಗೋಣ, ಯಾಕಂದ್ರೆ ನೀರಿಗೆ ತುಂಬಾ ಹತ್ರ ಇದೆ ಆ ಕಸ. ಇನ್ನು ನೆಕ್ಸ್ಟ್ ಮಳೆ ಬಂದ್ರೆ ಆಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀರು ತುಂಬಿದ್ರೆ ಮತ್ತೆ ಕೆಳಗೆ ಹೋಗಕ್ಕಾಗಲ್ಲ ಕೆರೆ ಹತ್ರ. ಸೊ ಇವತ್ತಿಷ್ಟು ಸಿಕ್ಕಿದೆ, ಇನ್ನು ತುಂಬಾ ಕಸ ಇದೆ. ಇವತ್ತು ಖುಷಿಯಾಗಿದ್ದ ವಿಚಾರ ಏನಂದ್ರೆ ಅವರೊಬ್ರು ಕೇಳಿದ್ದು, ಕೇಳಿದಲ್ದೇನೆ ನಾನು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದು. ಸೊ ಈ ವ್ಲಾಗ್ ಅವರಿಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much Zaid.
ನಾಳೆ ಮತ್ತೆ ಈ ಕವರ್ ನಮಗೆ ಬೇಕು. ಸೊ ವಾಶ್ ಮಾಡಿ ಇದನ್ನು ತಗೊಂಡು ಬರೋಣ. ಗಟ್ಟಿ ಇದೆ, ಯಾಕಂದರೆ ಡೈಲಿ ಇಲ್ಲಿ ಕಸ ಎತ್ತಕ್ಕೆ ಬೇಕಲ್ಲ ಅಲ್ವಾ? ಅದೀಗ ನಮ್ಮ ಡ್ಯೂಟಿ ಆಗಿಬಿಟ್ಟಿದೆ. ಹಂಡ್ರೆಡ್ ಡೇಸ್ ತನಕ ಈ ಚಾಲೆಂಜು ಹೇಗೆ ಹೋಗುತ್ತೆ ನೋಡೋಣ. ಅದಾದಮೇಲೇನು ಈ ರೀತಿ ಪಬ್ಲಿಕ್ ಪ್ಲೇಸ್ ಕ್ಲೀನ್ ಮಾಡೋದು, ಗಿಡಗಳಿಗೆ ನೀರು ಹಾಕೋದು ಜಾರಿಯಲ್ಲಿ ಇರುತ್ತೆ. ಅದೇನು ಬರೀ ಚಾಲೆಂಜಿಗೋಸ್ಕರ ಅಲ್ಲ, ಬಟ್ ಒಂದು ಮೋಟಿವೇಶನ್ ಇರಲಿ ಅಂತ ಅಷ್ಟೇ. ಇಲ್ಲಿ ಕ್ಲೀನ್ ಮಾಡಿದ ಮೇಲೆ ಸೊ ನೀರು ಇಲ್ಲೇ ಇರೋದ್ರಿಂದ ಕೈ ತೊಳ್ಕೊಂಡು ಆರಾಮ್ಸೆ ಹೋಗ್ಬೋದು. ಇಲ್ಲಾಂದರೆ ಮನೆ ತನಕ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಕಾಯಿಲೆಗಳು ಬರಬಹುದು. ಸೊ ಅದಕ್ಕೆ ಇಲ್ಲೇ ಕೈ ತೊಳ್ಕೊಂಡು ಹೋಗೋಣ ಬನ್ನಿ. ಅಲ್ಲ, ಈ ಕಸ ಯಾರು ಸುಟ್ಟಿರ್ಬೋದು? ಸಿ, ತುಂಬ ಜನ ಏನು ಅನ್ಕೊಂಡಿದ್ದಾರೆ ಗೊತ್ತಾ, ಈ ರೀತಿ ಕಸ ಸುಟ್ಬಿಟ್ರೆ ತುಂಬ ಈಸಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಈ ಪೊಲ್ಯೂಷನ್ ಎಲ್ಲಿ ಹೋಗುತ್ತೆ? ಹಾಂ, ಸೊ ಇನ್ಸ್ಟ್ಯಾಂಟ್ ಎನರ್ಜಿಗೆ ಈ ಚವನ್ಪ್ರಾಶ್ ತಿನ್ಬಿಟ್ರೆ ಅವನ ಅಡುಗೆ ಮಾಡ್ಕೊಳ್ಳೋ ತನಕ ಏನು ತಿನ್ಬೇಕಂತ ಇಲ್ಲ, ಅಷ್ಟೇ. ಇವಾಗ ಏನಿಲ್ಲ, ಇದನ್ನು ಬೇಯಿಸ್ಕೊಳ್ಳೋಣ, ಸ್ಮ್ಯಾಶ್ ಮಾಡೋಣ, ಹನಿ ಹಾಕೋಣ, ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕೋಣ. ಇದೇ ರೆಸಿಪಿ ಇರೋದು. ನೆನಪಿದೆ, ರೀಲ್ಸ್ ಸೇವ್ ಮಾಡಿರಲಿಲ್ಲ, ನೆನಪಿರೋದನ್ನೆಲ್ಲ ಹಾಕಿ ಮಾಡಿ ಇಟ್ಕೊಂಡು ತಿನ್ನೋದಷ್ಟೇ. ಹಾಂ, ನೀವು ಕೇಳಿದ್ರಿ ಜೇನುತುಪ್ಪದ ಬಗ್ಗೆ, ನೀವು ಕೇಳಿದ್ರಿ. ಆದಷ್ಟು ಬೇಗ ಬಿಸ್ನೆಸ್ಸು ಸೆಟಪ್ ಮಾಡ್ತೀನಿ, ಅದಕ್ಕಂತಲೇ ಒಂದು ನಂಬರ್ ಇಡ್ತೀನಿ, ನೀವು ಅದಕ್ಕೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಸ್ಟಾರ್ಟಿಂಗಲ್ಲಿ ಟ್ರೆಡಿಷ್ನಲ್ ಬಿಸ್ನೆಸ್ ಮಾಡೋಣ ಅಂದರೆ ನೀವು ನನಗೆ ಫೋನ್ ಮಾಡಿ ಹೇಳಿದರೆ, ಅಡ್ರೆಸ್ ಕೊಟ್ಟರೆ, ನೀವು ಆನ್ಲೈನ್ ಪೇ ಮಾಡಿದ ಮೇಲೆ ನಾನು ನಿಮ್ಮ ಮನೆ ಅಡ್ರೆಸ್ಸಿಗೆ ಜೇನುತುಪ್ಪವನ್ನು ಕಳಿಸ್ತೀನಿ. ಸೊ ಸ್ವಲ್ಪ ಬಿಸ್ನೆಸ್ ಗ್ರೋ ಆದಂಗೂ ಆಮೇಲೆ ನಾವೊಂದು ಆನ್ಲೈನ್ ಸೆಟಪ್ ಮಾಡೋಣ. ಸೊ ಅದಕ್ಕೂ ಸ್ವಲ್ಪ ಖರ್ಚುಗಳಿರುತ್ತೆ, ಅದಕ್ಕೆ ಸ್ಟಾರ್ಟಿಂಗಲ್ಲಿ ಎಲ್ಲ ಬೇಡ. ಇದು ಉಷಾಕನ್ ಮನೆಯಿಂದ ತಂದಿರೋ ಜೇನುತುಪ್ಪ. ಇದು ಎಲ್ಲ ರೀತಿ ಹೂಗಳಿಂದ ಮಕರಂದವನ್ನು ಹೀರಿ ಆ ಜೇನು ಹುಳಗಳು ತಯಾರು ಮಾಡಿರೋ ಜೇನುತುಪ್ಪ ಇದು. ಕೆಲವೊಂದು ಕೋಲು ಜೇನು ಅಂತಲೂ ಇದೆ, ಅದನ್ನು ಕೂಡ ಅವ್ರು ಮಾಡ್ತಾರೆ. ನೆಕ್ಸ್ಟ್ ಹೋದಾಗ ಅಲ್ಲಿ ಡೀಟೇಲ್ ಬ್ಲಾಗ್ ಮಾಡೋಣ ಅವ್ರ ಮನೆಯಲ್ಲಿ. ಸೊ ಸದ್ಯದ ಸಮಾಚಾರ ಇದು. ಈಗ ಫಸ್ಟ್ ಅಡುಗೆ ಮಾಡ್ಕೊಳ್ಳೋಣ, ಆಮೇಲೆ ಮಾತಾಡೋಣ, ಓಕೆನಾ? ಮನೆಗೆ ಹೋದಾಗ ಅಮ್ಮ ಕೊಡ್ತಾ ಇರ್ತಾರೆ, ಅಕ್ಕನೂ ಅಡುಗೆ ಮಾಡ್ತಾನೆ ಇರ್ತಾಳೆ, ಇಲ್ಲಿ ನಾನೇ ಎಲ್ಲ ಮಾಡ್ಕೋಬೇಕು. ಸೊ ಸ್ವಲ್ಪ ಎನರ್ಜಿ ಬೇಕಲ್ಲ, ಇದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ ನಾನು. ಕಾಳು ಮೆಣಸಿನ ಪುಡಿ, ಫೈನಲಿ ಜೇನುತುಪ್ಪ. ಜೇನುತುಪ್ಪನ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದೀನಿ ನಾನು. ಒಳ್ಳೇದನ್ನು ಪ್ರಮೋಟ್ ಮಾಡೋಕ್ಕೆ ಯೋಚನೆ ಮಾಡಬಾರ್ದು, ಹೌದಲ್ಲ? ಸರಿ, ನೋಡೋಣ ಇದು ಉಳ್ಕೊಳ್ಳುತ್ತಾ ಹಾಳಾಗುತ್ತಾ ಎಂತ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇದನ್ನು ಮುಚ್ಚಿ ಇಟ್ಬಿಡ್ತೇನೆ. ಓಕೆ, ಸೊ ಇವಾಗ ಸೋಯಾ ಚಂಕ್ ಆ್ಯಂಡ್ ಸಿರಿಧಾನ್ಯ ಅದರ ಪಲಾವ್ ಮಾಡೋಣ. ಸಿಹಿ ಗೆಣಸನ್ನ ಬೇಯಿಸಿ ಅದರಲ್ಲಿ ಸೋಂಪು ಮತ್ತು ಏಲಕ್ಕಿ ಹಾಕಿ ಬೆಲ್ಲ ಹಾಕಿ ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಮತ್ತು ಆಮೇಲೆ ಇದನ್ನು ಈ ರೀತಿ ಉಂಡೆ ಮಾಡ್ಕೊಳ್ಳೋದು ಅಷ್ಟೇ ರೀ. ನಾನು ಈ ರೀತಿ ಫುಡ್ ತಿಂತೀನಿ. ಮನೆಗೆ ಹೋದಾಗ ಫುಲ್ ನಾನ್ ವೆಜ್ ತಿಂತೀನಿ, ಅಲ್ಲಿ ಹೋದಾಗ ಊಟನೇ ಇರಲ್ಲ, ಏನು ಸಿಗುತ್ತೋ ಅದು ತಿಂತೀನಿ. ಈ ರೀತಿ ನನ್ನ ಊಟ ಇದೆ. ಫುಡ್ ವ್ಯಾಲ್ಯೂ ಮುಂಚೆನೇ ಇತ್ತು, ಆದರೆ ಕೆ ಟು ಕೆ ವ್ಲಾಗಲ್ಲಿ ಮಾತ್ರ ರಿಯಲ್ ವ್ಯಾಲ್ಯೂಸ್ ಗೊತ್ತಾಯ್ತು. ನನ್ನ ಜೊತೆ ಕೆ ಟು ಕೆ ಟ್ರಾವೆಲ್ ಮಾಡಿದ್ರಲ್ಲ, ಕನ್ಯಾಕುಮಾರಿ ಟು ಕಾಶ್ಮೀರ್ ತನಕ, ಏನೂ ದುಡ್ಡಿಲ್ದೇನೆ ನಾವು ಹೇಗೆ ಟ್ರಾವೆಲ್ ಮಾಡ್ಬೋದು ಅಂತ. ಹಾಗಂತ ನಾವು ಫ್ರೀ ಮಾಡಿಲ್ಲ. ಯಾರು ನಮಗೆ ಊಟ ಇರ್ಲಿಕ್ಕೆ ವ್ಯವಸ್ಥೆ ಎಲ್ಲ ಕೊಟ್ಟರೋ ಅವ್ರಿಗೆ ನಾವು ಎಷ್ಟಾಗುತ್ತೆ ಅಷ್ಟು ಏನು ಕೆಲಸ ಇರುತ್ತೋ ಅದು ಮಾಡಿಕೊಂಡು ನಾವು ಮುಂದೆ ಆ ಪಯಣವನ್ನು ಬೆಳೆಸಿದ್ದು, ಓಕೆನಾ? ಸೊ ನನ್ನ ಜೊತೆ ಬಂದಿದ್ರಲ್ಲ ಯೂಟ್ಯೂಬರ್ಸ್ ಅಥವಾ ಕೋ ಟ್ರಾವೆಲರ್ಸ್, ಅವರಿಗೆಲ್ಲ ಒಂದು ಒಳ್ಳೆ ಊಟ ಹಾಕೋಣ, ಸಿಗೋಣ ಅಂತ ಪ್ಲಾನ್ ಮಾಡಿಕೊಂಡು ಕರೆದು ಕರೆದು ಸಾಕಾಯ್ತು. ಯಾರು ಕೂಡ ಫ್ರೀ ಇಲ್ಲ, ಅಷ್ಟು ರೆಸ್ಪಾನ್ಸ್ ಕೂಡ ಮಾಡ್ತಿಲ್ಲ. ಒಬ್ರು ಫ್ರೀ ಇದ್ರೆ ಇನ್ನೊಬ್ರು ಫ್ರೀ ಇಲ್ಲ, ಆ ರೀತಿ ಆಗಿದೆ. ನಾಲ್ಕು ಜನ ಟ್ರಾವೆಲ್ ಮಾಡಿದ್ರು. ಎಲ್ಲಾರನ್ನೂ ಒಂದೇ ಟೇಬಲ್ ಅಲ್ಲಿ ಕೂರಿಸಿ ಒಳ್ಳೆ ಮಾತುಕತೆ ಮಾಡೋಣ ಅಂತ ಅನ್ಕೊಂಡೆ. ಬಟ್ ತುಂಬಾ ಫಾಲೋ ಅಪ್ ಮಾಡಿದೆ, ಏನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅವರು. ಅವ್ರ ಇಷ್ಟ ಅಲ್ವಾ? ಸಿರಿಧಾನ್ಯದ ಅನ್ನ ಈಗ ಇದರಲ್ಲಿ ಮಿಕ್ಸ್ ಮಾಡಿ, ರೆಸಿಪಿಗೆ ಹೆಸರು ಗೊತ್ತಿಲ್ಲ, ಒಟ್ಟು ಮಾಡ್ಕೊಂಡು ತಿನ್ನೋದಷ್ಟೆ.
A few moments later.
Okay, ಐದು ಎ ಕ್ಲಬ್ನ ಕೊನೆ ಚಾಲೆಂಜ್, ಗಿಡಕ್ಕೆ ನೀರು ಹಾಕೋದು. ಅದೊಂದು ಕೆಲಸ ಬಾಕಿ ಇದೆ, ಮುಗಿಸಿ ಬರೋಣ ಬನ್ನಿ. Thank you so much. ಗಿಡಕ್ಕೆ ನೀರು ಇವಾಗ ಜಾಸ್ತಿ ಸಿಗ್ತಾ ಇದೆ. ನಾನು ಮನೆಯಿಂದ ಬರೀ ಎರಡು ಲೀಟರ್ ತೊಗೊಂಡು ಬರ್ತಿದ್ದೆ ವಾಟರ್ ಬಾಟಲಲ್ಲಿ.
ಮೊದ್ಲು. ಹ್ಮ್
ದೂರ ಅಲ್ವಾ, ಅಲ್ಲಿಂದ ತರೋದು ಕಷ್ಟ.
ಸಾಕಾಗಲ್ಲ.
ಅದೇ ಈಗ ನೋಡಿ ಒಂದು ಬಕೆಟ್ ಫುಲ್ಲು. Thank you.
ತಗೊಂಡೋಗಿ ನಿಮ್ಗೆ ಅದು ದೊಡ್ಡದಾಗವರೆಗೂ ಆಗ್ತಾ ಇರಿ, ಪರವಾಗಿಲ್ಲ.
ಅದೇ ಅದಕ್ಕೆ ಪ್ರೊಟೆಕ್ಟ್ ಕೂಡ ಮಾಡಬೇಕಲ್ಲ, ಇಲ್ಲಾಂದರೆ ದನ ಹಸು ಎಲ್ಲ ಬರುತ್ತೆ
ಇದೆಲ್ಲ ನಮ್ದೆಲ್ಲ ಹಾಗೆ ಆಗಿರೋದು ನೋಡಿ.
ಅಲ್ವಾ?
ನಾವು ನೋಡ್ಕೊಂಡಿರಲ್ಲ, ನಾಯಿ ದ- ದನಗಳಿದ್ರ ಮೇಲೆ ಹತ್ಬಿಡ್ತವೆ.
ಹೌದು, ಸ್ವಲ್ಪ ಪ್ರೊಟೆಕ್ಟ್ ಕೂಡ ಮಾಡಬೇಕು.
ಹ್ಮ್ ಮಾಡಿದ್ರೆ ಏನ್ ಗೊತ್ತಾ, ಮನುಷ್ಯರೇ ಬಿಡಲ್ಲ.
ಹ್ಞೂ
ಆ ಕರಿಬೇವು ಇರುತ್ತಲ್ಲ, ಅದನ್ನ ಕಿತ್ಕೊಳ್ಳೋದು ಬಂದು, ಅದೆಲ್ಲ ಎಳೆದಾಕ್ಬಿಟ್ಟು ದಾಸವಾಳ ಹೂವು ಕಿತ್ಕೊಳ್ಳೋದು.
ನಿಜ.
ದನಗಳಿಗೆ ಆದ್ರೆ ಏನು ಹೊಡಿಬೋದು ಬಿಡ್ತೀವಿ, ಇವ್ರಿಗೆ ಏನ್ ಮಾಡ್ತಾರೆ?
ಏನು ಮಾಡಲ್ಲ, ಅಂಥವ್ರು ಬರ್ತಾರೆ.
ಹಾ, ಅದಕ್ಕೆ ಅರ್ಧ ಹೋಯ್ತು ಆ ಗಿಡಗಳೆಲ್ಲ. ತುಂಬಾ ಇತ್ತು, ಏನೇನೋ ಇತ್ತು, ನಾವು ಎಲ್ಲ ಬೆಳೀತಾ ಇದ್ವಿ.
ನಿಜ, ಇರ್ತಾರೆ, ಎಲ್ಲ ರೀತಿ ಜನಗಳಿರ್ತಾರೆ ನಿಜ.
ಹೌದು, ಹೇಳಕ್ಕೆ ಆಗಲ್ಲ ಅವ್ರಿಗೆ.
ಹಾಂ
ಗಿಡಗಳು ಅಷ್ಟೇ ಕಿತ್ಕೊಂಡು ಹೋಗ್ಬಿಡ್ತಾವೆ.
ಹ್ಞೂ
ಕರಿಬೇವು ಸಸಿ, ಹೂವಿನ ಸಸಿ ಏನೇನೋ ಇರುತ್ತಲ್ವಾ, ಹಾಗೆ.
ಬೆಳೆಸೋದು ಇಲ್ಲ, ಕೇಳಬೇಕಂತ ಕಾಮನ್ ಸೆನ್ಸು ಇಲ್ಲ.
ಹ್ಮ್ ಇಲ್ಲ,
ಅಟ್ಲೀಸ್ಟ್ ಕೇಳೋಣ, ಇದು ತಗೊಳ್ತೀವಿ, ಅದಿಲ್ಲ.
ಒಳಗೆ ಕಾಲಿಟ್ಟು ಬೇರ್ ಸಮೇತ ಎಳ್ದಾಕುತ್ತೆ.
ಓ ಅದು ಅಂದರೆ ಅವ್ರು ಕದಿಯಕ್ಕೆ ಬರೋದಲ್ಲ, ಗಡಿಬಿಡಿಯಲ್ಲಿ ಅದು ಏನು ಮಾಡ್ತಾರೆ, ಗಿಡನೇ ಕಿತ್ ಎತ್ಕೊಂಡು ಹೋಗ್ಬಿಡ್ತಾರೆ.
ಹೂ ಕೀಳಕ್ ಹೋಗ್ಬಿಟ್ಟು ಬೇರ್ ಸಮೇತ, ಬುಡ ಸಮೇತ ಎತ್ಕೊಂಡು ಹೋಗ್ಬಿಟ್ರು. ಗಿಡ ಈಗ ಹಂಗೆ ಇರುತ್ತೆ ಪಾಪ, ಆಚೆ ಬಂದ್ಬಿಡುತ್ತೆ, ಹಂಗೆ ಬಿಟ್ಬಿಟ್ಟು ಹೂ ಮಾತ್ರ ಕಿತ್ಕೊಂಡು ಹೋಗ್ತಾರೆ.
ಹ್ಞೂ ನೋಡಿ,
ಆ ಕರ್ಬೇವು ಸಸಿ ಇತ್ತು ಒಂದೆರಡು, ಅದು ಕಾಣ್ತಾ ಇಲ್ಲ, ಕಿತ್ಕೊಂಡು ಹೋಗ್ಬಿಟ್ರು.
ಹೌದು. ಅಲ್ಲ, ನಿಜ ಮೇಡಮ್ ಹೇಳ್ತಾ ಇರೋದು ಕರೆಕ್ಟು.
ಹಾ.
ತುಂಬ ಜನ ಏನು ಗೊತ್ತಾ, ಗಿಡ ನೆಡೋದು ಇಲ್ಲ. ಯಾರು ಗಿಡ ನೆಟ್ಟಿರ್ತಾರೆ, ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಅವರಿಗೆ ತೊಂದರೆ ಕೊಡ್ತಾರೆ, ಗಿಡಕ್ಕೂ ತೊಂದರೆ ಕೊಡ್ತಾರೆ. ನೋಡೋಣ, ಎಷ್ಟು ಒಳ್ಳೇದಾಗುತ್ತೆ ಅಷ್ಟು ಮಾಡೋದಷ್ಟೇ.
ಮಾಡಿ
ನಾನು ಗಿಡಕ್ಕೆ ನೀರು ಹಾಕಿ ಬಂದ್ಬಿಡ್ತೀನಿ.
ಹಾ.
ಓಕೆ, ಇವತ್ತು ಮೂರು ಗಿಡಕ್ಕೆ ನೀರು ಹಾಕಿದ್ದೀನಿ. ಆ್ಯಕ್ಚುಲಿ ಶುರು ಮಾಡಿದ್ದು ದಿನಕ್ಕೆ ಒಂದು ಗಿಡಕ್ಕೆ ನೀರು ಹಾಕೋಣ ಅಂತ. ಪಕ್ಕದಲ್ಲೇ ಗಿಡ ಇತ್ತು, ಇನ್ನೊಂದು ಒಣಗೋಗಿತ್ತು, ಅದಕ್ಕೂ ಹಾಕಿದೆ. ಈಗ ಮೂರನೇ ಗಿಡ. ಆ್ಯಕ್ಚುಲಿ ಇಲ್ಲಿ ಸುತ್ತಮುತ್ತ ಒಂದು ಏಳೆಂಟು ಗಿಡ ಇದೆ. ಟೈಮ್ ಸಿಗ್ಬೇಕಷ್ಟೇ, ಎಷ್ಟು ಆಗುತ್ತೆ ಅಷ್ಟು ಮಾಡ್ತಾ ಇದ್ದೀನಿ ಸದ್ಯಕ್ಕೆ. Thank you so much. ಅಲ್ಲಿ ಇಟ್ಬಿಡ್ಲಾ? ನೋಡಿ, ಇದು ಚಾಲೆಂಜ್ ಅಂತ ತೊಗೊಂಡಿದ್ದಕ್ಕೆ ಡೈಲಿ ಬಂದು ಮಾಡ್ತಾ ಇದ್ದೀನಿ. ಈ ಚಾಲೆಂಜ್ ಇಲ್ಲ ಅಂತಿದ್ರೆ ಟೈಮ್ ಸಿಕ್ಕಾಗ ಬರ್ತಿದ್ದೆ. ಬರ್ತೀನಿ, ಬಾಯ್. ಸೊ ಈಗ ಮುಂದೆ ಹಂಡ್ರೆಡ್ ಡೇಸ್ ಆದಮೇಲೆ ಚಾಲೆಂಜ್ ಅಂತ ಮಾಡಿಲ್ಲ ಅಂದ್ರೂ ವಾರದಲ್ಲಿ ಒಂದೆರಡು ಸಲ ಬಂದು ಆ ಎಲ್ಲ ಗಿಡಕ್ಕೂ ನೀರು ಹಾಕ್ತೀನಿ, ಮಳೆ ಬರೋ ತನಕ. ಒಂದ್ಸಲ ಮಳೆಗಾಲ ಶುರು ಆಯಿತು, ವಾರದಲ್ಲಿ ಒಂದೆರಡು ಸಲ ಮಳೆ ಬರ್ತಿದೆ ಅಂದರೆ ಆಗ ಮತ್ತೆ ಗಿಡಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಆವಾಗ ನಾವು ಒಂದು ಸ್ವಲ್ಪ ವೆಟ್ ವೇಸ್ಟ್ ಅದನ್ನು ಹಾಕೋದು, ಗಿಡನ ಪ್ರೊಟೆಕ್ಟ್ ಮಾಡಿಕೊಂಡ್ರೆ ಸಾಕು. ಇಷ್ಟೇ ರೀ ಸಮಾಚಾರ. ನಾಳೆ ಸಿಗ್ತೀನಿ.